ಹಾ.
ಸಂಘಂ ನಮಾಮಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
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 ನಮೋ ತಸ್ಸ
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೀಸರಣಗಮನಂ ಸಂಪೂರ್ಣಂ. ಆಮ ಬಂತೆ ಅನ್ಬೇಕು. ಪಾಣಾತಿ ಪಾತ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ.
ಪಾಣಾತಿಪಾತ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಅದಿನ್ನದಾನ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ.
ಅದಿನ್ನದಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಕಾಮೇಸು ಮಿಚ್ಛಚಾರ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ.
ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಮೂಸಾವಾದ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ.
ಮುಸಾವಾದ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಸುರಾಮೇರಯ ಮಜ್ಜಪಮಾದಠಾಣ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ.
ಸುರಾಮೇರಯ ಮಜ್ಜಪಮಾದಠಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ತೀಸರಣೇನ ಸದ್ದಿಂ ಸ ಪಂಚಶೀಲಂ ಧಮ್ಮಂ ಸಾಧುಕಂ ಸುರಕ್ಷಿತಂ ಕತ್ವಾ ಅಪ್ಪಮಾದೇನ ಶೀಲಂ ಸಂಪಾದೇತ. ಆಮ ಬಂತೆ ಅನ್ಬೇಕು. ಸಾಧು ಸಾಧು ಸಾಧು. ಸುಖಿ ದೀರ್ಘಾಯು.
ಹಿರಿಯರು ಮತ್ತು ಕಾನೂನು ಸಲಹೆಗಾರರಾಗಿರುವಂತಹ ಮಹಾದೇವ್ ನಾಟಿಕರ್ ಅವರು ಅವರಿಗೆ ಬಿ ಶ್ಯಾಮಸುಂದರ ಪುಸ್ತಕವನ್ನು ಕೊಟ್ಟು ಇನ್ನೊಬ್ಬರು ಅತಿಥಿ ಅತಿಥಿಗಳಾದಂಥ ಈ ಕಾರ್ಯಕ್ರಮಕ್ಕೆ ಒಂದು ಗೌರವ ಉಪಸ್ಥಿತಿಯಾಗಿರುವಂಥ ಹಿರಿಯರಾಗಿರುವಂಥ ಶಿವಶಂಕರ್ ಪಟ್ಟಣ್ ಸರ್ ಅವರು ವೇದಿಕೆ ಮೇಲೆ ಬರ್ಬೇಕಾಗಿ ನನ್ನ ವಿನಂತಿ. ಬರ್ತಾರೆ. ಅವರ ಬಗ್ಗೆ ಇವತ್ತ ಉದ್ಘಾಟಕರಾಗಿ ಆಗಮಿಸಿದಂಥ ಡಾಕ್ಟರ್ ಅಸ್ತ್ರೆ ಅಷ್ಟಗಿ ಅಂಬಾರೆ ಅವರು ಮಾತನಾಡಲಿದ್ದಾರೆ ಮತ್ತು ಹಿರಿಯರಾಗಿರುವಂಥ ಶಿವರಾಯ್ ದೊಡ್ಡಮನಿ ಸರ್ ಅವರು ಮತ್ತು ಡಾಕ್ಟರ್ ದೇವೇಂದ್ರಪ್ಪ ಅವರು ಮತ್ತು ಪ್ರೊಫೆಸರ್ ಅಲ್ಲಾವುದ್ದೀನ್ ಕೂಡ ಅವ್ರ ಬಗ್ಗೆ ವಿಶೇಷವಾಗಿ ಮಾತನಾಡಲಿದ್ದಾರೆ. ನಾನೇನು ಜಾಸ್ತಿ ಅವ್ರ ಬಗ್ಗೆ ನಾವು ಪ್ರಾಸ್ತಾವಿಕ ಮಾತಾಡೋದಿಲ್ಲ. ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಜನನ ಇಪ್ಪತ್ತೊಂದು ಹನ್ನೆರಡು ಹತ್ತೊಂಬತ್ತು ನೂರ ಎಂಟರಲ್ಲಿ ಅವರ ಜನನ ಆಯಿತು. ತಂದೆ ಬತುಲ್ ಮಾಣಿಕ್ಯ ಮಾಣಿಕ್ಯಂ, ತಾಯಿ ಸುಧಾಬಾಯಿ ಮ ಮಧ್ಯಮ ವರ್ಗದವರಾಗಿದ್ದರು. ಮಾದಾ ಜಾತಿಗೆ ಸೇರಿ ಸೇರಿದ ಆಗಿದ್ದರು ಮತ್ತು ಅವರ ಪ್ರಾಥಮಿಕ ಶಾಲೆಯನ್ನು ಕ್ರೈಸ್ತ ಶಾಲೆಯಲ್ಲಿ ಪ್ರಾರಂಭವಾಗಿ ಮಾಧ್ಯ ಪ್ರೌಢಶಾಲೆಯನ್ನು ಅವರು ಮುಸ್ಲಿಂ ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸ ಮುಗಿಸಿದರು. ನಂತರ ಅವರ ತಂದೆಯವರು ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದರು. ಅವರಿಗೆ ತಕ್ಷಣ ಮಹಾರಾಷ್ಟ್ರದಿಂದ ಹೈದರಾಬಾದಿಗೆ ಅವರಿಗೆ ಟ್ರಾನ್ಸ್ಫರ್ ಆಯಿತು. ತದಾದ ನಂತರ ಹೈದರಾಬಾದ್ನಲ್ಲಿ ಬಿ ಶ್ಯಾಮಸುಂದರ್ ಸಾಹೇಬರು ಅವರು ಉನ್ನತ ಸ್ನಾನ ಸ್ನಾತಕೋತ್ತರ ಪದವಿಯನ್ನು ಅವರು ಅಲ್ಲಿ ಉಸ್ಮಾನಿಯಾ ಯೂನಿವರ್ಸಿಟಿಗೆ ಪಡೆದರು ಮತ್ತು ಕಾನೂನು ಕಾನೂನು ಪದವಿ ಕೂಡ ಅಲ್ಲೇ ಪಡೆದರು. ನಂತರ ಬಿ ಶ್ಯಾಮಸುಂದರ್ ಸಾಹೇಬರು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಅವರು ರುಸೋ ಎ ದಕ್ಕನ್ ಎಂಬ ಬಿರುದು ಕೂಡ ಅವರಿಗೆ ಲಭ್ಯ ಆಗ್ತದೆ. ನಂತರ ಹತ್ತೊಂಬತ್ತು ನೂರ ಐವತ್ತೇಳರಿಂದ ಅರವತ್ತ ಎರಡರವರೆಗೆ ಅವರು ಮೈಸೂರು ರಾಜ್ಯದ ವಿಧಾನಸಭೆ ಬಾಲ್ಕಿ ಮತಕ್ಷೇತ್ರದ ಶಾಸಕ, ಜನಪ್ರಿಯ ಶಾಸಕರಾಗಿ ಅವರು ಆಯ್ಕೆ ಆಗ್ತಾರೆ. ಅದಾದ ನಂತರ ಅವರು ಒಂದು ಸದನದಲ್ಲಿ ಒಂದು ಧೀಮಂತ ನಾಯಕರಾಗಿ ಪ್ರತಿಯೊಂದು ಪ್ರಶ್ನೆಗಳನ್ನು ಧೈರ್ಯದಿಂದ ಅವ್ರು ಕೇಳ್ತಾ ಇದ್ರು. ಉದಾಹರಣೆಗಾಗಿ ನಾವು ಆಳಂದ ತಾಲೂಕಿನ ಚಿಂಚೂರು ಮಾಪುತಾಯಿ ಆಗಿರ್ಬೋದು, ಹಡಲ್ಗಿ.
ಎಲ್ಲಮ್ಮ ದೇವಸ್ಥಾನ ಆಗಿರ್ಬೋದು, ಅಲ್ಲಿ ಬೆತ್ತಲೆ ಸೇವೆ ಆಗ್ತಿತ್ತು ಅವಾಗ. ಅದಕ್ಕೆಲ್ಲ ವಿರೋಧ ಮಾಡಿದವರು ಧೀಮಂತ ನಾಯಕರಾಗಿರುವಂಥ ಬಿ ಶ್ಯಾಮಸುಂದರ ಸಾಹೇಬರು. ಅವ್ರ ಕೊಡುಗೆ ಬಹಳ ಅಪಾರವಾದದ್ದು. ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ಗುಲ್ಬರ್ಗ ಮತ್ತು ಬೀದರ್ ಅವ್ರ ಕೇಂದ್ರ ಸ್ಥಾನವಾಗಿತ್ತು. ಮತ್ತು ಜಗತ್ ಬಡಾವಣೆಯಲ್ಲಿ ಅವರು ಪೂರಾ ಅವರು ಅವರು ಏನು ಠಿಕಾಣ ಇತ್ತು, ಅವರು ಸಭೆಗಳು ಎಲ್ಲ ಪ್ರಾರಂಭ ಆಗಿದ್ದು ಜಗತ್ ಸರ್ಕಲ್. ಮತ್ತು ನಂತರ ಅವರು ಅನೇಕ ಹೋರಾಟಗಳು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನ ಮೇಲೆ ಭೀಮಸೇನೆ ಸಂಘಟನೆಯನ್ನು ಪ್ರಾರಂಭ ಮಾಡಿ ಆ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಗುಂಡಪ್ಪ ಬಣಿ ಅಧ್ಯಕ್ಷರಾಗಿದ್ದರು, ಜಾಡಪ್ಪ ಜಂಟಿ ಉಪಾಧ್ಯಕ್ಷರು, ಚಂದ್ರಶೇಖರ್ ಬಬ್ದಾಸ್ ಪ್ರಧಾನ ಕಾರ್ಯದರ್ಶಿ, ಖಜಾಂಚಿಯಾಗಿ ಮಾರುತಿ ಡಿ ಮಾಲೆ, ರಾಜಾರಾಮ್ ಗಾಜ್ರೆ ಅವರು ವ್ಯವಸ್ಥಾಪಕರು, ನಾಗಪ್ಪ ಬಡರೋಜ, ಶಂಕರ್ ಗಲಾರಿ, ರಾಣೋಜಿ ಗಿರ್ವಾಯ್, ಗುಂಡಪ್ಪ ಬದಲಾವತ್ ಸದಸ್ಯರಾಗಿದ್ದರು. ಸುಮಾರು ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಭೀಮಸೇನೆ ಎರಡು ಲಕ್ಷಕ್ಕಿಂತ ಅಧಿಕ ಕಾರ್ಯಕರ್ತರನ್ನು ಅವರು ಸದಸ್ಯ ಮಾಡಿದ್ದರು. ಶ್ರೇಯಸ್ ಶ್ರೇಯಸ್ಕರ್ ಕೂಡ ಅವರ ಕಟ್ಟ ಅಭಿಮಾನಿಯಾಗಿದ್ದರು. ಜೊತೆಯಲ್ಲಿ ಕೆ ಬಿ ಶಾಣಪ್ಪನವರು, ಜಿ ರಾಮಕೃಷ್ಣನವರು ಮತ್ತು ವಿಶೇಷವಾಗಿ ಮಾರುತಿ ಡಿ ಮಾಲೆ ಮತ್ತು ನಮ್ಮ ಕೇಂದ್ರ ಸರ್ಕಾರದ ಈಗ ರಾಜ್ಯಸಭೆ ವಿಧಾ ವಿರೋಧ ಪಕ್ಷದ ನಾಯಕರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಅವ್ರ ಜೊತೆಯಲ್ಲಿ ಬಹಳ ಆಪ್ತರಾಗಿದ್ದರು. ಅದಕ್ಕಾಗಿ ಈ ಭಾಗದ ಜನತೆಯು ಅವರಿಗೆ ನಾವು ಎಷ್ಟು ನೆನೆಸಿದ್ರು ಕೂಡ ಅವ್ರ ಹೋರಾಟವನ್ನು ಕಡಿಮೆ ಆಗ್ತದೆ. ಅದಕ್ಕೆ ಇವತ್ತಿನ ಪೀಳಿಗೆಗಳಿಗೆ ಅವರ ಮಾರ್ಗದರ್ಶನ ಬಹಳ ಅತ್ಯವಶ್ಯಕವಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಪಿ ಶ್ಯಾಮಸುಂದರ ಇನ್ನೊಮ್ಮೆ ಅವರಿಗೆ ನಾನು ಸ್ಮರಣೆ ಮಾಡುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಅಜ್ಜಿಗೆ ಅಂಬರವರು ಕೂಡ ಮಾರ್ಮಿಕವಾಗಿ ಅವರ ಬಗ್ಗೆ ಮಾತನಾಡಲಿದ್ದಾರೆ. ಅದಕ್ಕೋಸ್ಕರ ಈಗ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಕೊನೆಯದಾಗಿ ಲಕ್ಷ್ಮಣ್
ಬೋಧಿಸತ್ವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸುತ್ತಾ ಇವತ್ತಿನ ನಮ್ಮ ಮಹಾನ್ ನಾಯಕರು,
ಕಲಾಮಂಡಲ ಕಲಾಮಂಡಲ ಹಾ ಒಳಗೆ ಕಲಾಮಂಡಲ.
ದಲಿತ ಚಳವಳಿಯ ನೇತಾರರು, ಸ್ವತಂತ್ರದ ನಂತರ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳವಳಿಯ ತರುವಾಯ ಅವರ ನಂತರ ದಕ್ಷಿಣ ಭಾರತದಲ್ಲಿ ಮಹಾನ್ ಕ್ರಾಂತಿಯನ್ನೇ ಸೃಷ್ಟಿಸಿದ ಬಿ ಶ್ಯಾಮ್ ಸುಂದರ್ ಸಾಹೇಬರ ನೂರ ಹದಿನಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಭಂತೇಜಿ ಧಮ್ಮದೀಪ್ಜಿ ಅವರಲ್ಲಿ ನಮನಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಪ್ರೊಫೆಸರ್ ಅಲ್ಲಾವುದ್ದೀನ್ ಸಾಗರ್ ಸರ್ ಅವರೇ, ಇನ್ನೊಬ್ಬ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಡಾಕ್ಟರ್ ದೇವೇಂದ್ರಪ್ಪ ಸರ್ ಅವರೇ, ಇನ್ನೊಬ್ಬ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಶಿವರಾಯ ದೊಡ್ಮನಿ ಅಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ವಿಭಾಗೀಯ ಸಂಚಾಲಕರು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸಂಜು ಮಾಲೆ ಅವರೇ, ಸುನಿಲ್ ವಂಟಿ ಅವರೇ, ಜಾನಿ ಅವರೇ, ಹಿರಿಯರಾಗಿರ್ತಕ್ಕಂಥ ಪಟ್ಟಣ್ಕರ್ ಅವರೇ ಮತ್ತು ಇನ್ನೊಬ್ಬ ಮುಖ್ಯ ಅತಿಥಿಗಳೇ, ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾಲೆಯವರು ಹೇಳ್ದಂಗ ಶ್ಯಾಮ್ ಸುಂದರ್ ಸಾಹೇಬರು ಹುಟ್ಟು ಮತ್ತು ಮರಣ, ಅವ್ರು ಎಲ್ಲಿ ಹುಟ್ಟಿದ್ರು, ಮುಂದೆ ಹೈದರಾಬಾದಿಗೆ ಬಂದು ತಮ್ಮ ಉನ್ನತ ವ್ಯಾಸಂಗವನ್ನು ಮುಗಿಸಿ ಹೈದರಾಬಾದ್ ನಿಜಾಮನ ಸಂಪರ್ಕಕ್ಕೆ ಬಂದು ಇವರ ವಿದ್ವತ್ತು, ಇವರ ಧೈರ್ಯ ಮತ್ತು ಇವರಲ್ಲಿರ್ತಕ್ಕಂಥ ಎಲ್ಲ ಜ್ಞಾನಗಳು, ಅದು ಅರ್ಥಶಾಸ್ತ್ರಜ್ಞ ಶಾಸ್ತ್ರದಲ್ಲಾಗಿರ್ಬೋದು, ನ್ಯಾಯಶಾಸ್ತ್ರದಲ್ಲಾಗಿರ್ಬೋದು, ತತ್ವಶಾಸ್ತ್ರದಲ್ಲಾಗಿರ್ಬೋದು, ಎಲ್ಲ ವಿಷಯಗಳಲ್ಲಿ ಪ್ರಣತಿಯನ್ನು ಹೊಂದಿರತಕ್ಕಂಥ ಶ್ಯಾಮ್ ಸುಂದರ್ಜಿಯವರನ್ನು ನಿಜಾಮರು ಸಮೀಪದಿಂದ ಬಲ್ಲಿ ಇವರು ಏನಾದರೂ ಮಾಡಬಲ್ಲರು ಅವರ ಸಮಾಜಕ್ಕಾಗಿ ಅಥವಾ ನಾಡಿಗಾಗಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಅವರಿಗೆ ಅವರ ಸಂಸ್ಥಾನದಲ್ಲಿ ಮಂತ್ರಿ ಪದವಿಯನ್ನು ಕೂಡ ಕೊಡ್ತಾರೆ. ಆ ಮೂಲಕ ಅಲ್ಲಿರ್ತಕ್ಕಂಥ ಹೈದರಾಬಾದ್ನಲ್ಲಿರ್ತಕ್ಕಂಥ ವೆಂಕಟರಾವ್ ಅಂತಕ್ಕಂಥ ಒಬ್ಬ ನಮ್ಮ ಸಮಾಜದ ಹೋರಾಟಗಾರರು, ಇವರ ಆತ್ಮೀಯರು ಸೇರಿಕೊಂಡು ಅನೇಕ ಚಳವಳಿಗಳನ್ನು ರೂಪಿಸ್ತಾರೆ. ಜೊತೆಗೇ ನಮ್ಮ ಸಮಾಜಕ್ಕೆ ವಿಶೇಷವಾಗಿ ಅಸ್ಪೃಶ್ಯರಿಗೆ ಭೂಮಿ ಇರಲಿಲ್ಲ, ಬೇರೆಯವ್ರ ಹತ್ರನೇ ದುಡಿತಕ್ಕಂಥ ವ್ಯವಸ್ಥೆ ಇತ್ತು. ಭೂಮಿ ಇವ್ರಿಗೆ ಸಿಗಬೇಕು ಅಂಥೇಳಿ ನಿಜಾಮ್ರ ಹತ್ರ ಹೋಗಿ ಮನವಿ ಮಾಡೋದ್ರ ಜೊತೆಗೇ ಹೋರಾಟ ಕೂಡ ಮಾಡ್ತಾರೆ ನಿಜಾಮನ ವಿರುದ್ಧನೇ. ನಮ್ಮ ಸಮಾಜಕ್ಕೆ ಭೂಮಿ ಅವಶ್ಯಕತೆ ಇದೆ, ಭೂಮಿ ಉಳುವವನೇ ಒಡೆಯ ಆಗಬೇಕು, ಸಾವಿರಾರು ಎಕರೆ ಜಮೀನ್ದಾರರು ಅವರು ಉಳ್ತಾ ಇಲ್ಲ, ಉತ್ತುತ್ತಾ ಇಲ್ಲ, ಬಿತ್ತುತ್ತಾ ಇಲ್ಲ, ಆದ್ರೆ ಅವರು ಮಾಲೀಕರು.
ಯಾರು ಉಳ್ತಾರ ಅವ್ರಿಗೆ ಭೂಮಿ ಬೇಕು, ಅವ್ರಿಗೆ ಭೂಮಿ ಕೊಡ್ರಿ ಅಂತಕ್ಕಂಥ ಹೋರಾಟ ಅವಾಗಿನ ಕಾಲದಲ್ಲೇ ಏನು ಬಾಬಾ ಸಾಹೇಬ್ರ ಕಲ್ಪನೆ ಇತ್ತು. ಈ ದೇಶದ ಸಂಪತ್ತು ರಾಷ್ಟ್ರೀಕರಣ ಆಗಬೇಕು, ಪ್ರತಿಯೊಬ್ಬರಿಗೂ ಕನಿಷ್ಠ ಭೂಮಿ ಸಿಗಬೇಕು ಅಂತಕ್ಕಂಥ ವಿಚಾರ ಇತ್ತು. ಅದನ್ನು ಶ್ಯಾಮ್ ಸುಂದರ್ಜಿಯವರು ಮುಂದುವರ್ಸೋದ್ರ ಮೂಲಕ ಎಲ್ಲ ದಲಿತರಿಗೆ ಭೂಮಿ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಹೋಡ್ ಅಂತಿರ್ತಾವೆ ನಮಗೆಲ್ಲ ಹಳ್ಳ್ಯಾಗ, ಪ್ರತಿಯೊಬ್ಬರಿಗೂ ಲದ್ದಿ ಹೋಡ ಹೋಡ ಅಂತವ. ಅವು ಅವರ ಪರಿಶ್ರಮ, ಅವರ ಹೋರಾಟದ ಫಲವಾಗಿಯೇ ಸಿಕ್ಕಿರ್ತಕ್ಕಂಥದ್ದು. ಅದರ ಅರ್ಥ ಭೂಮಿ ಬಂತಂದ್ರೆ ಇವರಲ್ಲಿ ಒಕ್ಕಲ್ತನ ಮಾಡ್ತಕ್ಕಂಥದ್ದು, ಬೆಳೀತಕ್ಕಂಥದ್ದು, ಆರ್ಥಿಕವಾಗಿ ಸ್ವಲ್ಪ ಸುಧಾರಿಸ್ಕೋಬಹುದು ಅಂತಕ್ಕಂಥ ಉದ್ದೇಶ ಶ್ಯಾಮ್ ಸುಂದರ್ಜಿ ಅವ್ರದ್ದಿತ್ತು. ಜೊತೆಗೇ ಅವರು ಈ ದೇಶದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ನಾವು ನೋಡ್ತಾ ಇದ್ದೀವಿ, ಇವತ್ತಿಗೂ ಕಾಡ್ಲತ್ತದ. ಇಳಿಯರಾಜ್ ಅಂತ ಒಬ್ಬ ದೊಡ್ಡ ಸಂಗೀತಗಾರನಿಗೆ ಈ ಮೊನ್ನೆನೇ ದೇವಸ್ಥಾನದಾಗ ತಡೆದ್ರು. ಅವ್ರು ಅಸ್ಪೃಶ್ಯರಲ್ಲ, ಹಿಂದುಳಿದ ವರ್ಗದವ್ರು, ಅವರು ದೊಡ್ಡ ಸಂಗೀತ ನಿರ್ದೇಶಕರು ಅಂತ ಹೆಸರು ಇರ್ತಕ್ಕಂಥವ್ರಿಗೆ ಗರ್ಭಗುಡಿ ಸಮೀಪ ಹೋದ ತಕ್ಷಣನೇ ತಡೀತಾರೆ. ಅದು ಜಗಜೀವನ್ ರಾಮ್ಜಿ ಅವ್ರಿಗೂ ಆಗ್ಯದ, ಅನೇಕ ನಮ್ಮ ನಾಯಕರುಗಳಿಗೂ ಆಗ್ಯದ. ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಮಾನಸಿಕವಾಗಿ ಜಾತಿ ವ್ಯವಸ್ಥೆ ನಿರ್ಮೂಲನೆ ಆಗಿಲ್ಲ. ನೀವು ಕಲಬುರಗಿಯಾಗ ಮನಿ ಕೇಳೋಕ್ ಹೋರಿ, ಜಾತಿ ಹೇಳಲ್ಲ, ಕಾಟಕ ಮಂದಿ ಕೂಡ ನೋಡ್ರಿ ಅಂತ ಹೇಳ್ಬಿಡ್ತಾರೆ. ಕಾಟಕ ಅಂದ್ರೆ ಈ ಮಾಂಸಾಹಾರಿಗಳು, ಅದು ಮುಸ್ಲಿಮ್ರು ಇರ್ಬೋದು, ಕಬ್ಲಿಗರು ಇರ್ಬೋದು, ಕುರುಬರು ಇರ್ಬೋದು, ಅಸ್ಪೃಶ್ಯರು ಇರ್ಬೋದು. ಅಸ್ಪೃಶ್ಯರಿಗಂತೂ ಸವಾಲೇ ಇಲ್ಲ, ಜನರಲ್ ಆಗಿ ಹೇಳ್ಬಿಡ್ತಾರೆ ಈ ಭಾಷೆ. ಹಾಗಾಗಿ ಈ ಜಾತಿ ನಿರ್ಮೂಲನೆಗಾಗಿ ಶ್ಯಾಮ್ ಸುಂದರ್ಜಿ ಅವರು ಸಾಕಷ್ಟು ಹೋರಾಟ ಮಾಡಿದರು. ಜೊತೆಗೇ ಬದಲಾವಣೆ ಬರಬೇಕು, ರಾಜಕೀಯ ಅಧಿಕಾರ ನಮ್ಮ ಕೈಯಾಗ ಬರಬೇಕು, ನಾವು ಆಳುವ ವರ್ಗ ಆಗಬೇಕು ಅಂತಕ್ಕಂಥ ಏನು ಬಾಬಾ ಸಾಹೇಬ್ರ ಕಲ್ಪನೆ ಇತ್ತು, ಅದನ್ನು ಶ್ಯಾಮ್ ಸುಂದರ್ಜಿಯವರು ಮುಂದುವರಿಸೋದ್ರ ಮೂಲಕ ತಾವು ಸ್ವತಃ ಶಾಸಕರಾಗ್ತಾರ, ವಿಧಾನ ಪರಿಷತ್ತಿನ ಸದಸ್ಯರಾಗ್ತಾರ. ರಾಜಕೀಯ ಹೋರಾಟದ ಜೊತೆ ಜೊತೆಗೇ ಸಾಮಾಜಿಕ ಹೋರಾಟ ಏನು ಭೀಮಸೇನೆ ಅಂತೇಳಿ ಸ್ಥಾಪನೆ ಮಾಡೋದ್ರ ಮೂಲಕ ಈಗಾಗಲೇ ನಮ್ಮ ಮಾಲೆಯವರು ಕಲಬುರಗಿಯ ನಮ್ಮೆಲ್ಲ ಹಿರಿಯರ ಹೆಸರು ಓದ್ರು. ಅದರಲ್ಲಿ ಎರಡನೇ ಹಂತದ ನಾಯಕರು ನಮ್ಮ ದೇವೇಂದ್ರಪ್ಪ ಸಾಹೇಬರು, ಶಿವರಾಯಣ್ಣವರು, ನಮ್ಮ ಬೆಳಂಗಿ ಸಾಹೇಬರು, ನಮ್ಮ ಶ್ರೇಯಸ್ಕರ್ ಸಾಹೇಬರು ಅವರಿಲ್ಲ ನಮ್ಮ ಜೊತೆ, ದಿಮ್ಮೆ ಅವರು ಮತ್ತು ಶ್ರೇಯಸ್ಕರ್ ಅವರು ಸೋದರ ಬಂದಿದ್ರು, ಅವರು ಕೂಡ ಹೋದರು. ಕಲಬುರಗಿನೇ ಅವ್ರ ಕೇಂದ್ರ ಸ್ಥಾನ, ಅದು ಜಗತ್ ಬಡಾವಣೆಯಾಗಿತ್ತು. ಅಲ್ಲಿಂದ ಅನೇಕ ಚಳವಳಿಗಳನ್ನು ಮಾಡೋದ್ರ ಮೂಲಕ ಕೇವಲ ಅಸ್ಪೃಶ್ಯರ ವಿಮೋಚನೆ ಅಲ್ಲ, ಹಿಂದುಳಿದ ವರ್ಗಗಳು.